ರಾಯಚೂರಿನಲ್ಲಿ ನಡೆದ ಸ್ಪರ್ಧಾತ್ಮಕ ಪಿಡಿಒ ಪರೀಕ್ಷೆ ನಿಯಮ ಉಲ್ಲಂಘನೆ ಮಾಡಿದ ಕಾರ್ಯದರ್ಶಿ ಅಸಡ್ಯ ವರ್ತನೆ, ಸೂಕ್ತ ಕಾನೂನು ಕ್ರಮಕ್ಕಾಗಿ ಒತ್ತಾಯ. ರಾಯಚೂರು ಜಿಲ್ಲೆಯ ಹೈದರಾಬಾದ್ ಕರ್ನಾಟಕ ವೃಂದದ 97 ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಮೂಹ ಹುದ್ದೆಗಳ ಕನ್ನಡ ಭಾಷೆ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀಡಲಾಗಿರುವ ಸೂಚನೆಗಳ ಪ್ರಕಾರ ಸರ್ಕಾರಿ ಪ್ರಥಮ ದರ್ಜೆ ರಾಯಚೂರು ಇವರು ನಿಯಮ ಉಲ್ಲಂಘಿಸಿ 20 ನಿಮಿಷಗಳ ಹೆಚ್ಚುವರಿ ಅವಕಾಶ ನೀಡದೆ ಅಸಡ್ಯತನ ತೋರಿದ ಕಾರ್ಯದರ್ಶಿ ಲೋಕಸೇವಾ ಆಯೋಗ ಬೆಂಗಳೂರು ನಿಯಮ ಉಲ್ಲಂಘಿಸಿ ಪರೀಕ್ಷೆಯ ಅಭ್ಯರ್ಥಿಗಳಾದ ಎಲ್ಲ ಅಂಗವಿಕಲರಿಗೆ ನ್ಯಾಯ ಒದಗಿಸಿ ಮರುಪರೀಕ್ಷೆಗೆ ಅನುಮತಿ ನೀಡಲು ಕೋರಿ ಸುಮಾರು 29ರಿಂದ 30 ವಿದ್ಯಾರ್ಥಿಗಳು ಸಹಿಗಳೊಂದಿಗೆ ಪತ್ರಿಕೆ ಪ್ರಕಟಣೆಗಾಗಿ ತಿಳಿಸಿದ್ದಾರೆ. ಪಿಡಿಒ ಪರೀಕ್ಷೆಗೆ ಸಂಬಂಧಿಸಿದಂತೆ ಪರೀಕ್ಷೆಗಳಿಗೆ ಹೆಚ್ಚುವರಿ 20 ನಿಮಿಷ ನೀಡಲು ಕೆಪಿಎಸ್ಸಿ ನಿಯಮವಿದ್ದು, ಹೆಚ್ಚುವರಿ ಸಮಯ ನೀಡದೇ ನಿಯಮ ಉಲ್ಲಂಘನೆ. ದಿನಾಂಕ 16 ಮತ್ತು 17ರಂದು ನಡೆದ ಪಿಡಿಒ ಪರೀಕ್ಷೆಗೆ ದೃಷ್ಟಿಮಾಂದ್ಯ ಹಾಗೂ ಇತರೆ ಅಂಗವಿಕಲ ಹೊಂದಿರುವ ಅಭ್ಯರ್ಥಿಗಳಿಗೆ 20 ನಿಮಿಷಗಳ ಅವಕಾಶ ನೀಡದೇ ಇರುವ ಕುರಿತು ಕಾರ್ಯದರ್ಶಿ ಕರ್ನಾಟಕ ಲೋಕಸೇವಾ ಆಯೋಗ ಬೆಂಗಳೂರು ಅವರ ಗಮನಕ್ಕೆ ತರುವಂತೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ 2024ರಂದು ನಡೆದ 16, 17ನೇ ತಾರೀಕಿನಂದು ನಡೆದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಪರೀಕ್ಷೆಗೆ ನಿಗದಿಪಡಿಸಿದ ಸ್ಥಳವಾದ ರಾಯಚೂರು ಜಿಲ್ಲೆಯ ಡಿಸಿ ಮನೆ ಹತ್ತಿರ ಇರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಚೂರು ಕಾಲೇಜಿನಲ್ಲಿ ಇಂದು ನಡೆದ ಪಿಡಿಒ ಪರೀಕ್ಷೆಗೆ ಸಂಬಂಧಿಸಿದಂತೆ ಎಲ್ಲ ನಿಯಮಗಳಿಗೆ ಬ್ಲೈಂಡ್ನೆಸ್, ಲೋಕಟಮ್, ಡಿಸಬಿಲಿಟಿ, ಸೈಬ್ರಲ್ ಮತ್ತು ಇತರೆ ಎದ್ದು ಕಾಣುವ ಅಂಗವಿಕಲತೆ ಅಭ್ಯರ್ಥಿಗಳಿಗೆ ಹೆಚ್ಚುವರಿಗಾಗಿ ನೀಡಬೇಕಾಗಿರುವ ಅಭ್ಯರ್ಥಿಗಳಿಗೆ ಪ್ರತಿಯೊಂದು ಗಂಟೆಯ ಪರೀಕ್ಷೆಗೆ ಹೆಚ್ಚುವರಿಯಾಗಿ 20 ನಿಮಿಷಗಳ ನಿಯಮ ಅವಕಾಶವನ್ನು ನೀಡಿರುವುದಿಲ್ಲ. ಮುಂದುವರೆದ ಆಯೋಗ ಅಧಿಸೂಚನೆ ಸಂಖ್ಯೆ E 2598/202324 PSC ದಿನಾಂಕ 13/3/2024ರಲ್ಲಿ ಆದೇಶ ಸೂಚಿಸಲಾದ 2023-24ನೇ ಸಾಲಿನ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿನ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ ಎಂದು ಅಭ್ಯರ್ಥಿಗಳು ಎಲ್ಲ ಅಂಗವಿಕಲರಿಗೆ ನ್ಯಾಯ ಒದಗಿಸಿ ಮರುಪರೀಕ್ಷೆಗೆ ಅನುಮತಿ ನೀಡಲು ಕೋರಿದ್ದಾರೆ. ವರದಿ ಶಾಮಿದ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಚೀಫ್ ಇದ್ದಾರಲ್ಲ.
ಡಿಸಿನ ಕರೆಸ್ರಿ.
ಅವಕಾಶ ಮಾಡ್ಕೊಡಿ.
ಡಿಸಿನ ಕರೆಸ್ರಿ.
ಮಾತಾಡ್ತೀವಿ ನಾವು. ಇಲ್ಲಮ್ಮ, ನಾನು
ಕರ್ಸಿ.
ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಅವ್ರು ಬರ್ಲಿ. ಮೇಡಮ್, ಬರ್ಬೇಡ್ರಿ, ಅಲ್ಲೇ ಇರ್ರಿ, ಚೀಫ್ ಬರ್ಲಿ.